ಸಕ್ಕತ್ತಾಗಿದೆ. ಹತ್ರ ಹೋಗ್ಬೇಡಪ್ಪ ಜಾಸ್ತಿ. ಶೇಖರ್ ಸಿನ దగ్గరకు ಹೋದಪ್ಪ, ఏం అంత దగ్గరకు పెట్టినావు?
ಫೋನ್ ತೆಗೆ ನೋಡ್ತೀಯಪ್ಪ.
ಆ ತಗೊಂಡವ್ರು ತಗೊಂಡವರು ಬಿಡ್ಲಿ ಜಾಗ ಬೇರೆಯವ್ರಿಗೆ.
ಹಾಂ, ಒಂದೇ ಕಡೆ ಏನು ಹೇಳುದು ಸರ್, ಏನು ಏನು ಸರ್, ಒಂದೊಂದೇ ಕ್ಲೋಸಪ್ ಮಾಡ್ಕೊಂಡು
ಎತ್ಕೊಳ್ಳಿಲ್ಲ ಸರ್.
ನೋಡು ಬರ್ತಾ ಇರ್ಬೇಕು ನೋಡು.
ನೋಡ ಅಯ್ಯೋ.
ಎಷ್ಟ್ರಿ ನೋಡೋದಲ್ಲಿ?
ಅದುಂಟು ಅಣ್ಣಿ ಮೊಬೈಲ್ ಸುತ್ತಾಗ ఒకటే జూమ్ చేసుకొని.
ಪರವಾಗಿಲ್ಲ ಮಾಲು. ಆಯ್ತಣ್ಣ.
ಸಾಲಿನಪ್ಪ.
ಗಣಪತಿ ಚೆನ್ನಾಗಿ ಸರ್, ಗಣಪತಿ ಚೆನ್ನಾಗಿ ಇಷ್ಟ ಆಯ್ತು.
ತಗೊಳ್ಳಿ.
ಎತ್ಕೊಂಬಿಡ ಹಂಗ ಜೋಬಲ್ಲಿ ಎತ್ಕೊ.
ಬರ್ತಾ ಇರಬೇಕು ಒಬ್ಬೊಬ್ಬರೇ, ಎಷ್ಟೊತ್ತು ತಗೊಳ್ತೀರಾ?
ಸರ್, ಅಲ್ಲಿ ಎಷ್ಟು ಐಟಮ್ ಇದೆ?
ವಸಂತ್ ಪೀರಿಯಡಿಂದಲೇ
ಐಟಮ್ ಚೆನ್ನಾಗಿದೆ ಸರ್.
ನಾವು ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಐದು ಕೇಸಲ್ಲಿ ಬೇಕಾಗಿದ್ದಂತಹ ಆರೋಪಿಯನ್ನ ನಾವು, he is an habitual offender. ಅವನು ನಮ್ಮ ಕೆಜಿಎಫ್ ತಾಲೂಕವನಾಗಿದ್ದು, ಅವನ ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತ. ಅವರು ಈ ಕಂಟಿನ್ಯೂಸ್ ಆಗಿ ಟೆಂಪಲ್ಸ್, ಹೋಮ್, ಮನೆ ಎಲ್ಲವನ್ನು ಅವನು ಥೆಫ್ಟ್ ಮಾಡ್ಕೊಂಡು ಹೋಗಿದ್ದ. ಅದರಲ್ಲೂ ನಾವು ಸುಮಾರು 1.5 ಲಕ್ಷ ನಗದು ಬೆಲೆ ಬಾಳುವ ವಸ್ತುವನ್ನ ಮತ್ತೆ ಒಂದು 2.80 ಮೌಲ್ಯದ ಆಟೋ, ಅವನ ಆಟೋ ಅಲ್ಲೇನೆ ಮೂವ್ಮೆಂಟ್ ಮಾಡಿಕೊಂಡು ಈ ತರ ಥೆಫ್ಟ್ ಮಾಡ್ಕೊಂಡು ಬರ್ತಾ ಇದ್ದ. ಅವನು. ಎಲ್ಲಿ ಆಟೋ ಹೊಡ್ಕೊಂಡು ಹೋಗೋದು, ಅಲ್ಲಿ ಆಟೋ ನಿಲ್ಸ್ಕೊಳ್ಳೋದು, ಥೆಫ್ಟ್ ಮಾಡೋದು, ವಾಪಸ್ ಹೋಗೋದು, ಈ ಒಂದು ಎಮೋನ ಅವನು ಬಳಸ್ಕೊಂಡಿದ್ದ. ಅವನು ಕೂಡ ನಾವು ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿದ್ದಂತಹ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಕಾಂತರಾಜು ಮತ್ತೆ ಹೇಮಲತಾ ಮತ್ತೆ ಸಾದಿಕ್ ಪಾಷಾ, ರಾಘವೇಂದ್ರ, ಅಂಜಪ್ಪ, ರವಿಕುಮಾರ್, ಸತೀಶ್ ಕುಮಾರ್, ನವೀನ್ ಕುಮಾರ್, ಆರತಿ ಮತ್ತೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್ ಅವರು ನಮ್ಮ ಟೆಕ್ನಿಕಲ್ ಟೀಮ್ ಅಲ್ಲಿ ಇದ್ದಂತಹವರು. ಅವರು ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಈ ಕೇಸ್ ನಿಮ್ಮೆಲ್ಲರಿಗೂ ಆಗಲೇ ಗೊತ್ತಿದೆ. ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ಗಲ್ಪೇಟೆ ವೃತ್ತದವರು ಮಾಡಿರುವಂತ ಕಾರ್ಯಾಚರಣೆ. ಗಲ್ಪೇಟೆ ಟೀಮ್ ಅವರು ಸುಮಾರು 20 ಲಕ್ಷ ಬೆಲೆ ಬಾಳುವಂತಹ 26 ಒಂದು ವಾಹನಗಳನ್ನ ಪತ್ತೆ ಮಾಡಿದ್ದಾರೆ. ಇಬ್ರು ಆರೋಪಿಗಳು ಜುನೈದ್ ಮತ್ತೆ ಬಾಬಾಜಾನ್ ಅಂತ. ಅವರಿಬ್ರು ಕೂಡ ಮೂಲತಃ ಕೋಲಾರವರೇ ಆಗಿದ್ದು, ಅವರು ಹೋಗೋದು, ಈ ಟೂ ವೀಲರ್ಸ್ ನ ಥೆಫ್ಟ್ ಮಾಡೋದು, ಇಲ್ಲಿ ತಗೊಂಡೋಗಿ ಬೇರೆ ಕಡೆ ಮಾಡೋದು, ಇದೇ ಒಂದು ಪ್ರವೃತ್ತಿಯನ್ನ ಅವರು ಬೆಳೆಸ್ಕೊಂಡಿದ್ರು. ಇಲ್ಲಿ ಹೊಸಕೋಟೆ, ಮಾಲೂರು, ಕೋಲಾರ, ನಮ್ಮ ಮುಳಬಾಗಿಲು, ಶ್ರೀನಿವಾಸಪುರ ಈ ತಾಲೂಕುಗಳಲ್ಲಿ ಅವರು ಆಪರೇಟ್ ಮಾಡ್ತಾ ಇದ್ರು. ಅವರು ಕೊಡೋದನ್ನು ಅಷ್ಟೇ, ಕೆಲವು ಎಲ್ಲವನ್ನು ನಾವು ರಿಕವರಿ ಮಾಡಿಕೊಂಡು 26 ಬೈಕ್ಸ್ ಅನ್ನ ನಾವು ರಿಕವರ್ಡ್ ಫ್ರಮ್. ಆಮೇಲೆ ಲೋಕೇಶ್, ಇವರು ಇನ್ಸ್ಪೆಕ್ಟರ್ ಲೋಕೇಶ್, ಈ ಒಂದು ಟೀಮ್ ಉನ್ನತವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಈ ವಿಚಾರ ನಿಮ್ಮ ಆಲೆ ನಿಮ್ಮ ಗಮನಕ್ಕೆ ಬಂದಿದೆ. ಇದರ ಜೊತೆಗೆ ನಮ್ಮ ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ ಭೇದಿಸಿದ್ದೀವಿ. ಅದರಲ್ಲಿ ಒಂದು ಬಂದ್ಬಿಟ್ಟು ಸರ್ವೆಂಟ್ ಥೆಫ್ಟ್, ಇನ್ನ ಆರು ನಮ್ಮ HBT ಆಗಿತ್ತು. ಆಮೇಲೆ ಒಂದು ನಮ್ಮಲ್ಲಿ ಅಟೆಂಪ್ಟ್ ಆಗಿತ್ತು. ಇಷ್ಟು ಒಂದು ಕೇಸನ್ನ ನಾವು ಪತ್ತೆ ಹಚ್ಚಿದೀವಿ. ಈ ಇದರಲ್ಲಿ ಒಂದು ಕೇಸು ಸರ್ವೆಂಟ್ ಥೆಫ್ಟ್ ಏನಾಗಿತ್ತು, ಅವರು ತಗೊಂಡು ಕೋಲ್ಕತ್ತಾ ಕಡೆ ಎಲ್ಲ ಮೂವ್ಮೆಂಟ್ ಆಗ್ಬಿಟ್ಟಿದ್ರು. ಸುಮಾರು 40 ಲಕ್ಷ ವರ್ತ್ ಪ್ರಾಪರ್ಟಿಯನ್ನ ಅವರು ನಮ್ಮಲ್ಲಿ ಇಂಪೀರಿಯಲ್ ಅಂತ ಒಂದು ಸೊಸೈಟಿ ಇದೆ. ಆ ಸೊಸೈಟಿಯಲ್ಲಿರುವಂತಹ ಒಬ್ಬ ಕೆಲಸಗಾರನೇ ಈ ಒಂದು ಮನೆಯ ಗ್ಲಾಸ್ ಅನ್ನೆಲ್ಲ ಮುರಿದ್ಬಿಟ್ಟು ಅಲ್ಲಿ ಅವನು ಒಂದು ಸೃಷ್ಟಿ ಮಾಡಿ, ಅಂದ್ರೆ ಬೇರೆಯವ್ರು ಯಾರೋ ಮಾಡಿದ್ದಾರೆ ಅಂತ ಒಂದು ಸೀನ್ ಅನ್ನ ಕ್ರಿಯೇಟ್ ಮಾಡಿ ಅವನು ನಂತರ ಅವನು ಅಲ್ಲಿಂದ ಪರಾರಿ ಆಗಿದ್ದ. ಅವನು ಅಲ್ಲಿಂದ ಅವ್ರು ಇನ್ನೊಬ್ರಿಗೆ ಕೊಟ್ಬಿಟ್ಟು, ಅವ್ರ ಹೆಂಡತಿಗೆ ಕೊಟ್ಬಿಟ್ಟು ಅಲ್ಲಿಂದ ಅವ್ರು ಪರಾರಿ ಮಾಡಿಸಿದ್ರು. ಇದನ್ನ ಬೆನ್ನತ್ತಿದ್ದ ನಮ್ಮ ಮಾಲೂರು ತಂಡ ಅವರ ಎಲ್ಲಿದ್ರು ಅವರು ಕೋಲ್ಕತ್ತಾಗೆ ಹೋಗ್ಬಿಟ್ಟು ಅಲ್ಲಿ ಇಂಟ್ಯಾಕ್ಟ್ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ. ಸುಮಾರು 272 ಗ್ರಾಮ್ ಚಿನ್ನ ಮತ್ತೆ 640 ಗ್ರಾಮ್ ಬೆಳ್ಳಿ, ಇದೆಲ್ಲ ಮೊತ್ತ ಬಂದ್ಬಿಟ್ಟು ಒಂದು 40 ಲಕ್ಷ ರೂಪಾಯಿ ಬೆಲೆ ಬಾಳುವ ಒಂದು ವಸ್ತುವನ್ನ ಅವರು ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಇವನು ಹೆಸರು ಈ ಒಂದು ಬಂದ್ಬಿಟ್ಟು ಹೆಸರು ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಅರ್ಥ ಮಾಡ್ಕೊಂಡು ಸ್ವಲ್ಪ ಟೈಮ್ ಆಯ್ತು. ಅವನು ಉಚ್ದೀರ್ ಶೇಖ್ ಅಂತ. ಅವನು ಇಲ್ಲಿ ಇಂಪೀರಿಯರ್ ಅಲ್ಲೇ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಕೃತ್ಯವನ್ನ ಮಾಡಿ ಅಲ್ಲಿಂದ ಹೋಗಿದ್ದಾನೆ. ಈ ಒಂದು ಕೇಸಲ್ಲಿ ನಮ್ಮ ಮಾಲೂರು ಸಿಬ್ಬಂದಿಯವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳ್ಳತನ, ಸರಗಳ್ಳತನ ಹಾಗೂ ಅಟೆನ್ಷನ್ ಡೈವರ್ಷನ್ ಈ ಎಲ್ಲಾ ರೀತಿಯ ಕೇಸಸ್ ಅಲ್ಲಿ ಬೇಕಾದ 8 ಕೇಸಲ್ಲಿ ಬೇಕಾಗಿದ್ದಂತಹ ಒಬ್ಬ ಆರೋಪಿಯನ್ನ ನಾವು ಬಂಧನ ಮಾಡಿದ್ದೀವಿ. ಇವನು ಉಮಾಶಂಕರ್ ಅಂತ. ಇವನು ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರು, is from Coimbatore. ಅವನು ಆಪರೇಟ್ ಮಾಡ್ತಾ ಇದ್ದಿದ್ದು ಜಾಸ್ತಿ ಕೇರಳ, ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ. ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ಬಿಡೋನು. ಸೊ ಕೆಲವು ಬರ್ತಾ ಕೆಲವು ಸತಿ ಟ್ರೈನ್ ಅಲ್ಲಿ ಬರೋನು, ವಾಪಸ್ ಹೋಗ್ತಾ ಬಸ್ಸಲ್ಲಿ ಹೋಗೋನು, ಇಲ್ಲ ಬಸ್ಸಲ್ಲಿ ಬರೋನು ವಾಪಸ್ಸು ಟ್ರೈನ್ ಅಲ್ಲಿ ಹೋಗೋನು. ಈ ರೀತಿ ಅವನು ಎಲ್ಲಿ ಅವನು ಡ್ರೈವರ್ ಕೆಲಸ ಮಾಡ್ತಾ ಇದ್ದ, ಅವನು ಯಾವ ಊರಿಗೆ ಅವನು ಬರ್ತಾನೋ ಬಂದು ಅಲ್ಲೆಲ್ಲ ವಾಚ್ ಮಾಡ್ಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವರು ಸೈಟ್ ಸೀಯಿಂಗ್ ಮಾಡ್ಬೇಕಾದ್ರೆ ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ ಗೆ ಇದ್ದಾಗ ಇವನು ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ವಾಪಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ ಅವನು. ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ಗೆ ಹಚ್ಬಿಟ್ಟು ಅವನು ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದ. ಸೊ ಈ ರೀತಿ ಅವನು ಅಂತಾರಾಜ್ಯ ಕಳ್ಳ ಆಗಿದ್ದು, ಇವನು ಸುಮಾರು ಹಲವಾರು ಸ್ಟೇಷನ್ಗಳಲ್ಲಿ ಒಂದು ಕೇಸಸ್ ಇದೆ. ನಮ್ಮ ಒಂದು ಮಾಲೂರು ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು 8 ಕೇಸಲ್ಲಿ ಬೇಕಾಗಿದ್ದವನ್ನ ನಮ್ಮ ಕಡೆಯಿಂದ 170 ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದು 21 ಲಕ್ಷ ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ. ಸೊ ಈ ಒಂದು ಟೀಮ್ ಕೂಡ ನಮ್ಮಲ್ಲಿ ಮಾಲೂರು ಮಾಸ್ತಿಯಲ್ಲಿ ಇವನು ಒಬ್ನೇ ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇದ್ದವನು. ಅದನ್ನ ನಾವು ಟ್ರ್ಯಾಕ್ ಮಾಡಿ ಅವನ್ನ ರೆಡ್ ಹ್ಯಾಂಡ್ ಆಗೇನೆ ಹಿಡಿಯೋ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ. ಇಲ್ಲಿ ನಮ್ಮ ಏನು ಮಾಲೂರು ಟೀಮ್ ಇದೆ, ಅವರು ರಾಮಪ್ಪ ಮತ್ತೆ ಅಲ್ಲಿನ ಶಾಂತಮ್ಮ PSI, Ramesh Babu ASI, Renu Prasad ASI, ಆಮೇಲೆ ವೆಂಕಟೇಶ್ ASI, ಆಮೇಲೆ HC Murthy, Chalapathi, Kodandapani, ಆಮೇಲೆ PCಗಳು ಮೋಹನ್, ಮುರಳಿ, ನಾಗರಾಜ್, ನಾಗಪ್ಪ, ವೆಂಕಟೇಶ್ ಮತ್ತೆ WPC Muniratnamma. ಅದರ ಜೊತೆಗೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್, ಯಾರು ನಮ್ಮ DPO technical team ಇದೆ, ಅವರು ಕೂಡ ಒಂದು ಎಕ್ಸಲೆಂಟ್ ಕೆಲಸವನ್ನ ಮಾಡಿದ್ದಾರೆ ಅಂತ ನಿಮ್ಮೆಲ್ಲರಲ್ಲಿ ನಾನು ಈ ಒಂದು ವಿಚಾರವನ್ನ ಹಂಚ್ಕೊಳ್ಳೋದಕ್ಕೆ ನನ್ನ ಖುಷಿಯಿಂದ ನಿಮ್ಮೆಲ್ಲ.
ಸರ್, ಈ ಕಡೆ.
ಸರ್, ಸ್ವಲ್ಪ ಈ ಕಡೆ ಸರ್.
ಸರ್, ಈ ಕಡೆ.
ಸರ್, ಹಂಗೆ ಇರಿ ಸರ್. ಸರ್, ಹಂಗೆ ಇರಿ ಒಂದು ನಿಮಿಷ.
ಬನ್ನಿ. ಬರ್ರಿ, ಹಿಂದೆ ಅಲ್ಲ. ಹುಷಾರಾಗಿ ನೋಡ್ಕೊಳಮ್ಮ. ಹಿಂದೆ ಹೇಳ್ಬೇಡಮ್ಮ.